Hey friends, welcome back to my channel. ಬೇಸಿಗೆ ಕಾಲದೊಳಗೆ ಏನು ಕಾಳಜಿ ಮಾಡ್ದನ ನಮಗೆ ಬಂಚಸ್ ಆಫ್ ಕಲರ್ಫುಲ್ ಫ್ಲವರ್ಸ್ನ ಕೊಡುವಂಥ ಗಿಡ ಅಂದ್ರೆ ಅದು ಗಾಂಫ್ರೀನಾ. ಇದನ್ನು ಕನ್ನಡದೊಳಗೆ ಅಡಿಕೆ ಹೂವು ಅಥವಾ ರುದ್ರಾಕ್ಷಿ ಹೂವು ಅಂತ ಕರೀತಾರೆ. ಬರ್ರಿ, ಇವತ್ತಿದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಾವು ತಿಳ್ಕೊಳ್ಳೋಣ. ಫಸ್ಟ್ ಪಾಯಿಂಟ್ ಏನಂದರೆ, ಅಡಿಕೆ ಹೂವಿನ ಗಿಡನ ನಾವು ಸಮ್ಮರ್ ಸೀಸನ್ ಒಳಗೆ ಸೀಡ್ಸಿಂದ ಭಾಳ ಈಸಿಯಾಗಿ ಗ್ರೋ ಮಾಡ್ಬೋದು ರೀ. ಇದು ಒಂದು ಸಮ್ಮರ್ ಫ್ಲವರಿಂಗ್ ಪ್ಲ್ಯಾಂಟ್ ಆದ್ರೂ ಅಪ್ ಟು ನವಂಬರ್ ಡಿಸೆಂಬರ್ವರೆಗೂ ಇದ್ರೊಳಗೆ ಫ್ಲವರಿಂಗ್ ಇರ್ತದೆ ರೀ. ಸೆಕೆಂಡ್ ಪಾಯಿಂಟ್ ಏನು ಅಂದ್ರೆ ಮಣ್ಣು. ಅಡಿಕೆ ಹೂವಿನ ಗಿಡ ಯಾವ ಥರದ ಮಣ್ಣೊಳಗಾದರೂ ಬೆಳೀತದ್ರಿ. ಇದಕ್ಕೇನು ಸ್ಪೆಷಲ್ ಸಾಯಿಲ್ ಮಿಕ್ಸ್ ಅಂತ ಏನು ಬೇಡ. ಆದ್ರೆ ನಿಮ್ಮದು ಮಣ್ಣು ಫಲವತ್ತತೆ ಭಾಳ ಕಡಿಮೆ ಇತ್ತು ಅಂದ್ರೆ ಗಿಡ ನೆಡೋ ಮುಂದೆ ಒಂದು ಟ್ವೆಂಟಿ ಪರ್ಸೆಂಟ್ನಷ್ಟು ಯಾವುದಾದ್ರೂ ಆರ್ಗ್ಯಾನಿಕ್ ಕಂಪೋಸ್ಟ್ನ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. Next watering. ಅಡಿಕೆ ಹೂವಿನ ಗಿಡ ಹೆಚ್ಚಿಗೆ ನೀರು ಕೇಳಲ್ರಿ. ನೀವು ನೀರು ಹಾಕೋ ಮುಂದೆ ಮಣ್ಣಿನ ಮ್ಯಾಲಿನ ಲೇಯರ್ನ ಚೆಕ್ ಮಾಡಿಕೊಂಡು ಡ್ರೈ ಇತ್ತು ಅಂದ್ರೆ ಅಷ್ಟೇ ನೀರು ಹಾಕ್ರಿ, ಅಥವಾ ನೀವು ಆಲ್ಟರ್ನೇಟಿವ್ ಡೇಸ್ಗೊಮ್ಮೆ ನೀರು ಹಾಕಿದ್ರು ಸಾಕ್ರಿ. ಇದು ಒಂದು ಸನ್ ಲವಿಂಗ್ ಪ್ಲ್ಯಾಂಟ್ ರೀ. ಎಷ್ಟು ಬಿಸಿಲೊಳಗಿರ್ತದ ಅಷ್ಟು ಚಂದ ಫ್ಲವರಿಂಗ್ ಆಗ್ತದೆ ರೀ. ಸ್ವಲ್ಪ ನೆರಳೊಳಗಿದ್ರೂ ಬೆಳೀತದ್ರಿ, ಬಟ್ ಫ್ಲವರಿಂಗ್ ಒಂದು ಸ್ವಲ್ಪ ಕಡಿಮೆ ಆಗ್ತದೆ ರೀ. ಅಡಿಕೆ ಹೂವಿನ ಗಿಡನ ನೀವು ದೊಡ್ಡ ಪಾಟ್ ಒಳಗೆ ನೆಡೋದಾದರೆ ಈ ರೀತಿ ಮೂರಿಂದ ನಾಲ್ಕು ಗಿಡಗಳನ್ನ ಸೇರಿಸಿ ನೆಡ್ಬೇಕ್ರಿ. ಅಂದ್ರೆ ಪ್ಲ್ಯಾಂಟ್ ಬುಷಿಯಾಗಿ ನೋಡಾಕ ಚಂದ ಕಾಣ್ತೈತ್ರಿ. ನಿಮ್ಗೆ ಫ್ಲವರಿಂಗ್ ಹೆಚ್ಚಿಗೆ ಆಗಬೇಕು ಅಂದ್ರೆ ಈ ರೀತಿ ಒಣಗಿದಂಥ ಹೂಗಳನ್ನ ಕಟ್ ಮಾಡಿ ತೆಗೆದು ಬಿಡ್ಬೇಕ್ರಿ. ಇಲ್ಲ ಅಂದ್ರೆ ಅದ್ರೊಳಗೆ ಸೀಡ್ಸ್ ಫಾರ್ಮ್ ಆಗಿ ಸ್ಟಾರ್ಟ್ ಆಗ್ತಾವೆ. ಅವಾಗ ಫ್ಲವರ್ಸ್ ಸಂಖ್ಯೆ ಕಡಿಮೆ ಆಗ್ತಾವೆ. ನೀವು ಸೀಡ್ಸ್ ಕಲೆಕ್ಟ್ ಮಾಡ್ಕೋಬೇಕಂದ್ರೆ ಲಾಸ್ಟಿಗೆ ಫ್ಲವರಿಂಗ್ ಸೀಸನ್ ಮುಗಿತಾ ಬಂದಂಗೆ, ಅಂದ್ರೆ ನವಂಬರ್ ಡಿಸೆಂಬರ್ ಒಳಗೆ ಹೂಗಳನ್ನ ಒಣಗೋದಕ್ಕೆ ಬಿಟ್ಟು ಅವಾಗ ಸೀಡ್ಸ್ನ ಕಲೆಕ್ಟ್ ಮಾಡಿ ಇಟ್ಕೋಬೋದು ರೀ. ಪ್ರತಿಯೊಂದು ಒಣಗಿದ ಹೂವೊಳಗೂ ಈ ಥರ ಸಣ್ಣ ಸಣ್ಣ ಸೀಡ್ಸ್ ಇರ್ತಾವೆ ರೀ. ಇವನ್ನ ನೀವು ಜಸ್ಟ್ ಹಿಂಗೆ ಮಣ್ಣಿನ ಮೇಲೆ ಸ್ಪ್ರೆಡ್ ಮಾಡಿ ಗಿಡನ ಬೆಳಿಬೋದು ರೀ. ಹಾಗಾದ್ರೆ ಈ ಸಮ್ಮರ್ ಒಳಗೆ ನೀವು ಅಡಿಕೆ ಗಿಡನ ಬೆಳಿತೀರಲ್ಲ? ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. Thanks for watching. Bye.